ಎಲ್ರಿಗೂ ನಮಸ್ತೆ. ಶುಭಯೋಗ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನಾನು ಶುಭ ಹೆಗಡೆ. ನಾವು ಎಲ್ಲರೂ ತಪ್ಪುಗಳನ್ನ ಮಾಡ್ತೀವಿ, ಆದ್ರೆ ಆ ತಪ್ಪುಗಳು, ಆ ಹಳೆಯ ಘಟನೆಗಳು ನಮ್ಮ ಮನಸ್ಸು ಮತ್ತು ಬದುಕಿನ ಮೇಲೆ ಎಷ್ಟು ಆಳವಾಗಿ ಪರಿಣಾಮವನ್ನ ಬೀರುತ್ತೆ ಅಲ್ವಾ? ಆದರೆ ನಾವು ಧ್ಯಾನದ ಮೂಲಕ ಮಾಡಿರುವ ತಪ್ಪುಗಳಿಗೆ ಕ್ಷಮೆಯನ್ನ ಕೇಳ್ಕೋಬಹುದು. ಇವತ್ತಿನ ಈ ವಿಡಿಯೋದಲ್ಲಿ ಕರ್ಮ ಪ್ರಕ್ಷಾಳನೆ ಅಂದ್ರೇನು, ಇದನ್ನ ಯಾಕೆ ಮಾಡ್ಬೇಕು, ಇದರಿಂದ ನಿಜವಾಗಿಯೂ ಏನು ಬದಲಾಗತ್ತೆ, ಈ ಧ್ಯಾನ ಮಾಡುವಾಗ ನಿಮ್ಮ ಮನಸ್ಸು ಯಾವ ಸ್ಥಿತಿಯಲ್ಲಿರ್ಬೇಕು, ಧ್ಯಾನ ಮಾಡಿದ ನಂತರವೂ ಮತ್ತೆ ಅದೇ ತಪ್ಪು ಮಾಡಿದ್ರೆ ಏನಾಗತ್ತೆ, ಮತ್ತು ನಿಜವಾದ ಪಶ್ಚಾತ್ತಾಪದಿಂದ ಮಾಡಿದಾಗ ಒಳಗಡೆ ಏನು ಬದಲಾವಣೆಯಾಗತ್ತೆ, ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರವನ್ನ ಈ ಒಂದು ವಿಡಿಯೋದಲ್ಲಿ ನೀವು ಪಡಿತೀರಾ. ಕೇವಲ ತಿಳಿದುಕೊಳ್ಳೋದಲ್ಲ, ಅನುಭವಿಸಬಹುದು. ನಿಮ್ಮ ಜೀವನದ ಹಳೆಯ ಭಾರವನ್ನ ಇಳಿಸಿ ಒಳಗಿನ ಶಾಂತಿ ಮತ್ತು ಹಗುರತೆಯನ್ನ ಕಂಡುಕೊಳ್ಬಹುದು. ಈ ಪ್ರಯಾಣದಲ್ಲಿ ನಾವು ನಾವು ಈಗಾಗಲೇ ಮಾಡಿರುವ ತಪ್ಪುಗಳಿಂದ ಪಶ್ಚಾತ್ತಾಪವನ್ನ ಪಡ್ತಾ ಇದ್ರೆ ಆ ಪಶ್ಚಾತ್ತಾಪದ ಭಾರದಿಂದ ಕೆಳಗಿಳಿಯೋಣ. ಇಂದಿನಿಂದಲೇ ನಿಮ್ಮ ಹೊಸ ಆರಂಭ ಆರಂಭವಾಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾವು ಈ ಕರ್ಮ ಪ್ರಕ್ಷಾಳನೆಯನ್ನು ಯಾಕೆ ಮಾಡಬೇಕು ಮತ್ತು ಇನ್ನು ಅನೇಕ ನಮ್ಮೊಳಗಿನ ಈ ಕರ್ಮ ಪ್ರಕ್ಷಾಳನದ ಕುರಿತಾಗಿ ಇರುವ ಗೊಂದಲಗಳಿಗೆ, ಪ್ರಶ್ನೆಗಳಿಗೆ ಉತ್ತರವನ್ನ ಕಂಡುಕೊಳ್ಳೋಣ. ಹಾಗಿದ್ರೆ ಮೊದಲನೇ ಪ್ರಶ್ನೆ, ಈ ಕರ್ಮ ಪ್ರಕ್ಷಾಳನೆ ಅಂದ್ರೆ ಏನು ಎನ್ನೋದನ್ನ ನೋಡೋಣ ಅಲ್ವಾ? ಕರ್ಮ ಅಂದ್ರೆ ನಮ್ಮ ಚಿಂತನೆ, ಮಾತು, ಕ್ರಿಯೆಗಳಿಂದ ಉಂಟಾಗೋ ಪ್ರತಿಯೊಂದು ಚಲನ. ಅದು ಸಕಾರಾತ್ಮಕವಾದ್ರೂ ಆಗಿರಬಹುದು ಅಥವಾ ನಕಾರಾತ್ಮಕವಾದ್ರೂ ಆಗಿರಬಹುದು. ಪ್ರಕ್ಷಾಳನೆ ಅಂದ್ರೆ ತೊಳೆಯೋದು ಅಥವಾ ಶುದ್ಧಗೊಳಿಸೋದು. ಆದ್ರೆ ಇದು ಬಾಹ್ಯ ಶುದ್ಧಿಯಲ್ಲ, ಇದು ಮನಸ್ಸಿನಲ್ಲಿ, ಆತ್ಮದ ನೆನಪುಗಳಲ್ಲಿ ಸಂಚಿತವಾಗಿ ಉಳಿದಿರೋ ಅಶುಚಿತ್ವ ಅಥವಾ ಅಶುದ್ಧಿಯನ್ನ ಶುದ್ಧಗೊಳಿಸೋ ಒಂದು ಆಧ್ಯಾತ್ಮಿಕ ಪ್ರಕ್ರಿಯೆಯಾಗಿದೆ. ಪ್ರಕ್ಷಾಳನೆ ಅಂದ್ರೆ ನಾವು ನಮ್ಮ ಇಡೀ ಜೀವಿತದಲ್ಲಿ ಅರಿವಿದ್ದೋ ಅರಿವಿಲ್ಲದೇನೋ ಮಾಡಿರೋ ಎಲ್ಲ ನಕಾರಾತ್ಮಕ ಪಾಪ ಕರ್ಮ ನಮ್ಮ ಮನಸ್ಸಿನ ಮೇಲೆ, ಪ್ರಾಣಮಯ ಶರೀರದ ಮೇಲೆ ಬಿಟ್ಟಿರೋ ಮಳೆ ಮಜ್ಜೆಗಳ ಶುದ್ಧೀಕರಣವಾಗಿದೆ. ಇದು ಯೋಗ ಮತ್ತು ಧ್ಯಾನದ ಮೂಲಕ ಆತ್ಮ ಪರಿಶುದ್ಧತೆಗೆ ನಡೆದಾಡೋ ಒಂದು ಆಂತರಿಕ ತೀರ್ಥಯಾತ್ರೆಯಾಗಿದೆ. ಈ ಕರ್ಮ ಪ್ರಕ್ಷಾಳನೆಯನ್ನ ಯಾಕ್ ಮಾಡ್ಕೋಬೇಕು? ಇದನ್ನ ತಿಳ್ಕೊಳಕ್ಕೆ ಒಂದು ಸರಳವಾದ ಉದಾಹರಣೆಯನ್ನ ಕೊಡ್ತೀನಿ. ನಾವು ದಿನವಿಡೀ ಓಡಾಡ್ತೀವಿ, ನಮ್ಮ ಕಾಲುಗಳಿಗೆ ಧೂಳು ಸೇರತ್ತೆ. ನಾವು ಪ್ರತಿದಿನ ಆ ಕಾಲುಗಳನ್ನ ತೊಳಿತೀವಿ. ಆದ್ರೆ ನಮ್ಮ ಮನಸ್ಸು, ನಮ್ಮ ನೋಟ, ನುಡಿ, ಕ್ರಿಯೆಗಳಿಂದ ದಿನವಿಡೀ ಒಳಗೆ ಸೇರಿದ ಆ ಪಾಪದ ಧೂಳನ್ನ ಹೇಗ್ ಶುದ್ಧಗೊಳಿಸ್ತೀವಿ? ಅದಕ್ಕಾಗಿ ಬೇಕಾಗಿರೋದೇ ಈ ಕರ್ಮ ಪ್ರಕ್ಷಾಳನೆ. ನಮ್ಮ ಒಳಗಿನ ಶುದ್ಧತೆ ವಿರುದ್ಧ ಕೆಲಸ ಮಾಡೋ ಈ ಕರ್ಮದ ಧೂಳುಗಳು ಯಾವುದು ಅಂದ್ರೆ ಅಸಹನೆ, ಕ್ರೋಧ, ಹೀನ ಗ್ರಂಥಿಗಳು, ಪಶ್ಚಾತ್ತಾಪ, ಈರ್ಷೆ, ಸ್ಪರ್ಧೆ, ಅಹಂಕಾರ, ಅಪರಾಧ ಭಾವನೆ, ಅನೇಕ ಜನ್ಮಗಳಿಂದ ಸಾಂಸಾರಿಕವಾಗಿ ಉಳಿದಿರೋ ವಾಸನೆಗಳು. ಈ ಕರ್ಮಗಳು ನಮ್ಮ ಧ್ಯಾನವನ್ನ ಅಡಚಣೆಗೆ ಒಳಪಡಿಸುತ್ತೆ, ನಮ್ಮ ಯೋಗಾಭ್ಯಾಸದಲ್ಲಿ ತೊಂದರೆ ಉಂಟು ಮಾಡತ್ತೆ, ನಮ್ಮ ಆರೋಗ್ಯವನ್ನು, ಶಕ್ತಿಯನ್ನು ಕುಗ್ಸುತ್ತೆ, ಮನಃಶಾಂತಿಗೆ ಶತ್ರುವಾಗಿರತ್ತೆ. ಹೀಗಾಗಿ ಈ ಎಲ್ಲವೂ ಕೂಡ ಆಂತರಿಕವಾಗಿ ಪವಿತ್ರವಾಗೋವರೆಗೂ ಶುದ್ಧಗೊಳಿಸಬೇಕಾಗತ್ತೆ. ಅದಕ್ಕಾಗಿ ನಾವು ಧ್ಯಾನ, ಪ್ರಣವ ಜಪ, ಮೌನ, ಪ್ರಾಯಶ್ಚಿತ್ತ ಧ್ಯಾನದ ಮೂಲಕ ಕರ್ಮ ಪ್ರಕ್ಷಾಳನೆಯನ್ನ ಮಾಡ್ತೀವಿ. ಇನ್ನು ಮೂರನೇದಾಗಿ, ಕರ್ಮ ಪ್ರಕ್ಷಾಳನೆಯನ್ನ ಮಾಡಿದ್ರೆ ಏನು ಫಲ ಸಿಗುತ್ತೆ? ಈ ಕರ್ಮ ಪ್ರಕ್ಷಾಳನೆಯನ್ನು ಮಾಡಿದಾಗ ಮನಸ್ಸು ಶುದ್ಧವಾಗತ್ತೆ. ಅಂದ್ರೆ ಮನಸ್ಸು ಅತ್ಯಂತ ಶುದ್ಧ, ಸ್ಥಿರ ಮತ್ತು ಸಮರ್ಥವಾಗತ್ತೆ. ಆತ್ಮ ಬೋಧನೆಯಾಗತ್ತೆ. ಆತ್ಮನಿಂದ ತನ್ನನ್ನ ನಿರೀಕ್ಷಿಸೋ ಶುದ್ಧ ಜೀವನದ ಪ್ರೇರಣೆ ತಂತ್ರಗೊಳ್ಳುತ್ತೆ. ಅವಿದ್ಯೆ ನಿವಾರಣೆಯಾಗತ್ತೆ. ಅನೇಕ ದೀರ್ಘಕಾಲದ ಅಜ್ಞಾನದ ವಾಸನೆಗಳು ನಿವಾರಣೆಯಾಗತ್ತೆ. ದೇಹ ಪ್ರಾಣದ ಶುದ್ಧಿಯಾಗತ್ತೆ. ದೇಹದ ಆರೋಗ್ಯ, ಪ್ರಾಣದ ಶಕ್ತಿ ಶುದ್ಧವಾಗತ್ತೆ. ಇದು ಆಯುರ್ವೇದ ಹಾಗೂ ಯೋಗದ ಉಲ್ಲೇಖಗಳಲ್ಲಿ ಬರುವಂತಹ ಶಕ್ತಿಶಾಲಿ ಕ್ರಿಯೆಯಾಗಿದೆ. ಧ್ಯಾನ ಶಕ್ತಿಯನ್ನ ಏರಿಸುತ್ತೆ. ಧ್ಯಾನದಲ್ಲಿ ಮೌನ, ಏಕಾಗ್ರತೆ, ಅನಾಹತ ಶ್ರವಣ ಇತ್ಯಾದಿಗಳು ಸಹಜವಾಗುತ್ತೆ. ಆತ್ಮವಿಶ್ವಾಸ ಹೆಚ್ಚಾಗತ್ತೆ. ಹೊಸ ಆಯಸ್ಸಿನಂತೆ ಆತ್ಮವಿಶ್ವಾಸ, ಧೈರ್ಯ, ಶಾಂತಿ ಮತ್ತು ಪ್ರೀತಿ ತಾನಾಗೆ ಹರಡತ್ತೆ. ಕರ್ಮ ಪ್ರಕ್ಷಾಳನೆ ಅಂದ್ರೆ ನಾನು ನನ್ನ ಹಿಂದಿನ ಎಲ್ಲಾ ತಪ್ಪುಗಳಿಗೆ ತಲೆಬಾಗಿ ಅದರಿಂದ ಶುದ್ಧವಾಗಲು ಪಾಠ ಕಲಿಯೋ ಆತ್ಮಯಾತ್ರೆಯಾಗಿದೆ. ಇದು ಯಾವುದೇ ತಪಸ್ಸಿಗೆ ಸಮಾನವಾದ ದಿವ್ಯ ಶುದ್ಧೀಕರಣ ಯೋಗ ಆಗಿದೆ. ಯಾವ ವ್ಯಕ್ತಿ ಈ ಕರ್ಮ ಶುದ್ಧಿಯನ್ನ ಮಾಡ್ತಾನೋ ಅವನು ತನ್ನ ನಿಜವಾದ ಆತ್ಮನನ್ನ ಕಾಣೋ ತಾತ್ಕಾಲಿಕ ಅಥವಾ ಶಾಶ್ವತ ಬಾಗಿಲನ್ನ ತೆರೀತಾನೆ. ಹಾಗಿದ್ರೆ ಈ ಕರ್ಮ ಪ್ರಕ್ಷಾಳನೆಯನ್ನ ಮಾಡ್ಕೊಳ್ಳುವವನ ಮನೋಭಾವನಾತ್ಮಕ ಸ್ಥಿತಿಗಳು ಹೇಗಿರ್ಬೇಕು? ಮೊದಲನೇದಾಗೆ ಬರುತ್ತೆ ಪ್ರಾಯಶ್ಚಿತ್ತ ಭಾವನೆ. ನಾನು ತಪ್ಪನ್ನ ಮಾಡಿದ್ದೀನಿ ಎನ್ನುವ ಒಂದು ಸ್ವೀಕಾರ ಭಾವನೆ. ದೋಷ ಹುಡುಕೋ ಮನಸ್ಸಿಲ್ದೆ ನನ್ನೊಳಗಿನ ಅಜ್ಞಾನವನ್ನ ನೋಡಬಲ್ಲ ಶ್ರದ್ಧೆ ಇರ್ಬೇಕು. ಅವನು ತಾನಾಗೇ ಮಾಡಿದ ಪಾಪ, ಅಜ್ಞಾನ, ನಕಾರಾತ್ಮಕ ಕ್ರಿಯೆಗಳನ್ನ ಒಪ್ಪಿಕೊಳ್ಳೋ ಧೈರ್ಯ ಇರ್ಬೇಕು. ಹೊರಗಿನ ಯಾರನ್ನು ದೂಷಿಸೋ ಅಗತ್ಯ ಇಲ್ಲ. ಈ ಭಾವದಿಂದ ಮನಸ್ಸು ದಾರಿಯನ್ನ ಬದಲಾಯಿಸೋಕೆ ಸಿದ್ಧವಾಗತ್ತೆ. ಇನ್ನು ಎರಡನೇದಾಗಿ ಶರಣಾಗತಿ ಭಾವನೆ. ನಾನ್ ಯಾವಾಗ್ಲೂ ನನ್ನನ್ನ ನಿಯಂತ್ರಿಸೋಕೆ ಶಕ್ತ ಇಲ್ಲ. ದೇವರೂಪ, ತತ್ವರೂಪ, ಆ ಜ್ಯೋತಿಯ ಶುದ್ಧ ಶಕ್ತಿಗೆ ನಾನು ಶರಣು ಎನ್ನೋ ಆ ಶರಣಾಗತಿ ಭಾವನೆ ಇರ್ಬೇಕು. ನಾನು ಬಿಟ್ಟು ಬಿಡ್ತೀನಿ ಎನ್ನೋ ಶರಣಾಗತಿ ಮನೋಭಾವ, ನಾನು ಎಲ್ಲವನ್ನು ಎಲ್ಲರನ್ನು ನಿಯಂತ್ರಿಸ್ಬೇಕು ಎನ್ನೋ ಅಹಂಕಾರವನ್ನ ಬಿಟ್ರೆ ಶುದ್ಧತೆಯ ಪ್ರವಾಹ ನುಗ್ಗುತ್ತೆ. ದೇವತೆ, ಗುರು, ಪ್ರಾಣವಾಯು ಅಥವಾ ಬೋಧಿತ ತತ್ವ ಯಾರ ಪರವಾಗಿ ಬೇಕಾದ್ರೂ ಈ ಶರಣಾಗತಿಯ ಅಭಿವ್ಯಕ್ತಿ ಇರ್ಬೆ ಇರ್ಲಿ. ಒಟ್ಟಿನಲ್ಲಿ ಶರಣಾಗತಿಯ ಅಭಿವ್ಯಕ್ತಿ ಮುಖ್ಯ. ಮೂರನೇದಾಗಿ ಶುದ್ಧಿಯ ಸಂಕಲ್ಪ. ಈ ಧ್ಯಾನದ ಮೂಲಕ ನಾನು ಶುದ್ಧನಾಗ್ತೀನಿ ಎನ್ನೋ ನಿಶ್ಚಿತ ಸಂಕಲ್ಪ ಇರ್ಬೇಕು. ಸ್ಪಷ್ಟವಾದ ನಿರ್ಧಾರ ಇರ್ಬೇಕು. ನಾನು ಈಗ ಶುದ್ಧತೆಯ ಮಾರ್ಗದಲ್ಲಿ ನಡೆದಾಡ್ತಿದ್ದೀನಿ ಎನ್ನೋ ನಿರ್ಧಾರ ಇರ್ಬೇಕು. ಮನಸ್ಸಿನಲ್ಲಿ ಕುಳಿತುಕೊಂಡಿರೋ ಆ ಎಲ್ಲ ವಾಸನೆಗಳನ್ನ ಇನ್ನೆಂದೂ ಆಹಾರ ನೀಡಲ್ಲ ಎಂದು ನಿರ್ಧರಿಸ್ಬೇಕು. ಧ್ಯಾನವನ್ನ ಕೇವಲ ಆನಂದದ ಅನುಭವ ಎನ್ನುವ ಸುಖಕ್ಕಾಗಿ ಅಲ್ಲ, ಪರಿವರ್ತನೆಯ ಯೋಜನೆಗಾಗಿ ಮಾಡ್ಬೇಕು. ನಾಲ್ಕನೇದಾಗಿ ತಪೋಭಾವನೆ. ನಾನು ಈ ಧ್ಯಾನದಲ್ಲಿ ನನ್ನ ಪಾಪಗಳನ್ನ ಸುಡೋ ಶಕ್ತಿಯನ್ನ ಬೆಳೆಸ್ಕೊಳ್ತಿದ್ದೀನಿ ಎನ್ನುವ ಭಾವನೆ ಇರ್ಬೇಕು. ತಪಸ್ಸಿನ ಛಾಯೆ, ತಾಳ್ಮೆ, ಸ್ಥಿತಪ್ರಜ್ಞತೆ, ಶಬ್ದ ಮತ್ತು ಚಿಂತನೆಯ ನಿಯಂತ್ರಣವಿರ್ಬೇಕು. ಬಿಸಿಲಿನಲ್ಲಿ ಹೋಗೋ ತಪಸ್ಸಿನಂತೆ ಈ ಧ್ಯಾನದಲ್ಲೂ ಎಚ್ಚರತೆ ಮತ್ತು ತೀವ್ರ ಶ್ರದ್ಧೆ ಅಗತ್ಯವಾಗಿದೆ. ಇದು ವಾಸನೆಗಳು ಹರಡೋ ತೀವ್ರತೆಯನ್ನ ಶಮನ ಮಾಡುತ್ತೆ. ಐದನೇದಾಗಿ ಕ್ಷಮಾಭಾವನೆ. ಕ್ಷಮೆ ನನಗೂ ಮತ್ತು ಇತರರಿಗೂ. ಇದೊಂದು ಅತ್ಯಂತ ಶಕ್ತಿಯುತ ಶುದ್ಧಿ ಭಾವನೆಯಾಗಿದೆ. ದ್ವೇಷ, ಹತಾಶೆ, ತಾರತಮ್ಯ, ಅಹಂಕಾರ ಇವು ಶುದ್ಧತೆಯ ವಿರೋಧಿಯಾಗಿದೆ. ನನಗೀಗ ಯಾರ ಮೇಲೂ ದ್ವೇಷ ಇಲ್ಲ ಎನ್ನೋ ಭಾವ ಆತ್ಮದಲ್ಲಿ ಬಹಳ ತೀವ್ರವಾದ ಶಮನವನ್ನ ಉಂಟು ಮಾಡತ್ತೆ. ಆರನೇದಾಗಿ ಹೊಸ ಆರಂಭದ ಭಾವನೆ. ಈ ಧ್ಯಾನದ ಪ್ರತಿದಿನವೂ ನಾನು ಪುನರ್ಜನ್ಮವಾಗ್ತಿದ್ದೀನಿ, ಹೊಸ ನಾನು, ಹೊಸ ನೋಟ, ಹೊಸ ದಾರಿಯಲ್ಲಿ ಸಾಕ್ತಿದ್ದೀನಿ. ಹಳೆಯ ತಪ್ಪುಗಳನ್ನ ಅನುಕಂಪದಿಂದ ನೋಡ್ಬೇಕೇ ಹೊರತು ನಿರಾಕರಣೆಯಿಂದ ಅಲ್ಲ. ಪ್ರತಿದಿನವೂ ಧ್ಯಾನ ಮುಗಿದ ಮೇಲೆ ಇವತ್ತಿನಿಂದ ನಾನು ಹೊಸದಾಗಿ ಬದುಕ್ತೀನಿ ಎನ್ನೋ ಸಂಕಲ್ಪವನ್ನ ಮಾಡ್ಬೇಕು. ಏಳನೇದಾಗಿ ನಿಷ್ಕಾಮ ಭಾವನೆ. ಈ ಶುದ್ಧೀಕರಣ ನನ್ನ ಪೈಕಿ ಶುದ್ಧತೆಯ ಹರಿವು ಮಾತ್ರ, ಫಲದ ಆಸೆ ಇಲ್ಲ, ಹೆಗ್ಗಳಿಕೆಯ ಅವಶ್ಯಕತೆ ಇಲ್ಲ.
ನಾನು ಶುದ್ಧವಾಗ್ಬೇಕು ಎನ್ನೋದು ಕೆಲವು ವೇಳೆ ಅಹಂಕಾರದ ರೂಪವನ್ನ ತಾಳಬಹುದು. ಶುದ್ಧಿ ಎನ್ನೋದನ್ನ ಸಹ ನಾನು ಎನ್ನುವ ಬುದ್ಧಿಯಿಂದ ದೂರವಿಡ್ಬೇಕು. ಧ್ಯಾನದ ಫಲ ಎಲ್ಲವೂ ಪರಮತತ್ವಕ್ಕೆ ಅರ್ಪಿಸ್ಬೇಕು. ಆಗ ಈ ಅಹಂಕಾರ ಕಡಿಮೆಯಾಗತ್ತೆ, ನಿಷ್ಕಾಮ ಭಾವ ಹೆಚ್ಚಾಗತ್ತೆ. ನಮ್ಮೊಳಗಿನ ಪ್ರಾಯಶ್ಚಿತ್ತ ತಪ್ಪುಗಳನ್ನ ಒಪ್ಪಿಕೊಳ್ಳೋ ಧೈರ್ಯವನ್ನ ನೀಡತ್ತೆ. ಶರಣಾಗತಿ ಮೌಲಿಕ ಶಕ್ತಿಗೆ ಶರಣಾಗತ್ತೆ. ಶುದ್ಧ ಸಂಕಲ್ಪ ಆತ್ಮಶುದ್ಧಿಯ ದೃಢ ನಿರ್ಧಾರವನ್ನ ಮಾಡತ್ತೆ. ತಪೋಭಾವ ಧೈರ್ಯ, ತಾಳ್ಮೆ ಮತ್ತು ಶಕ್ತಿಯ ಪ್ರಭಾವವನ್ನ ನೀಡತ್ತೆ. ಕ್ಷಮಾಭಾವ ಆತ್ಮ ಮತ್ತು ಇತರರಿಗೆ ಕ್ಷಮೆಯನ್ನ ನೀಡುತ್ತೆ. ಪುನರ್ಜನ್ಮ ಭಾವ ಹೊಸ ಪ್ರಾರಂಭದ ಉತ್ಸಾಹವನ್ನ ನೀಡತ್ತೆ. ನಿಷ್ಕಾಮತೆ ಫಲಾಪೇಕ್ಷೆ ಇಲ್ಲದ ಧ್ಯಾನವನ್ನ ನೀಡತ್ತೆ. ಈ ಭಾವನೆಗಳು ಇಲ್ದಿದ್ರೆ ಕರ್ಮ ಪ್ರಕ್ಷಾಳನೆ ಕೇವಲ ಆಧ್ಯಾತ್ಮಿಕ ಅಭ್ಯಾಸವಷ್ಟೇ ಆಗ್ಬಿಡತ್ತೆ, ಶುದ್ಧ ಪರಿವರ್ತನೆ ಆಗಲ್ಲ. ಈ ಭಾವನೆಗಳನ್ನು ನಾವಾಗಿ ಬೆಳೆಸ್ಕೋಬೇಕು. ಪ್ರತಿದಿನದ ಧ್ಯಾನದಲ್ಲಿ ಇದನ್ನ ಸ್ಮರಿಸ್ಬೇಕು. ಹಾಗಿದ್ರೆ ಧ್ಯಾನದಲ್ಲಿ ಕರ್ಮ ಪ್ರಕ್ಷಾಳನೆಯನ್ನ ಮಾಡ್ಕೊಂಡು ಮತ್ತೆ ಮತ್ತೆ ಅದೇ ತಪ್ಪುಗಳನ್ನ ಮಾಡ್ತಾ ಇದ್ರೆ ಏನಾಗುತ್ತೆ ಅನ್ನೋದನ್ನ ನೋಡೋಣ. ಅದು ಅಜ್ಞಾನ ಅಥವಾ ಅಲಕ್ಷ್ಯದಿಂದ ಪ್ರಾರಂಭವಾಗಿರೋ ತಪ್ಪು ಆಗಿರಬಹುದು, ಅಥವಾ ನಿಮ್ಮೊಳಗೆ ಇನ್ನೂ ಕೂಡ ಅಸೂಯೆ, ಅಹಂಕಾರ ಮತ್ತು ನಿರ್ದಿಷ್ಟ ವಾಸನೆ ಇನ್ನೂ ಜೀವಂತ ಇದೆ ಎನ್ನೋದನ್ನ ಸೂಚಿಸುತ್ತೆ. ಆಗ ಏನಾಗತ್ತೆ ಹಾಗಿದ್ರೆ? ಆತ್ಮದಲ್ಲಿ ಪಶ್ಚಾತ್ತಾಪ ಹೆಚ್ಚಾಗತ್ತೆ. ಅದರಿಂದಾಗಿ ಮತ್ತೊಮ್ಮೆ ದೋಷದ ಪ್ರವಾಹ ಕಂಡ್ರೆ ಅಂತರಾಳದಲ್ಲಿ ಅಪರಾಧ ಭಾವ ಉಂಟಾಗಬಹುದು. ಎರಡನೇದಾಗಿ ಶ್ರದ್ಧೆ ಕುಗ್ಗಬಹುದು. ನಾನು ಯೋಗ್ಯನಲ್ಲ ಎಂಬ ಅರ್ಥಹೀನ ತೀರ್ಮಾನ ನಮ್ಮ ಧ್ಯಾನದಿಂದ ದೂರ ಮಾಡಬಹುದು. ಮೂರನೇದಾಗಿ ಅಹಂಕಾರದ ಹೊಸ ರೂಪ, ನಾನು ಧ್ಯಾನವನ್ನು ಮಾಡ್ತೀನಿ ಆದ್ರೆ ಇನ್ನೂ ತಪ್ಪು ಮಾಡ್ತೀನಿ ಎಂಬ ಘರ್ಷಣೆ ನಿಜವಾದ ಶರಣಾಗತಿಯನ್ನ ನಿಲ್ಲಿಸ್ಬಿಡಬಹುದು. ಶುದ್ಧೀಕರಣ ಸಂಪೂರ್ಣವಾಗದಿದ್ರೆ ಆ ಕರ್ಮದ ವಾಸನೆಗಳು ಪುನಃ ಹುಟ್ಟಿಕೊಳ್ಬಹುದು. ಅಂತರಂಗದಲ್ಲಿ ದ್ವಂದ್ವ ಉಂಟಾಗತ್ತೆ. ನೈತಿಕ ಹಾಗೂ ಆಧ್ಯಾತ್ಮಿಕ ದ್ವಂದ್ವ, ಯೋಗ್ಯತೆ ಮತ್ತು ನಿಷ್ಕಾಮತೆ ನಡುವೆ ಒಳ ಘರ್ಷಣೆಯಾಗತ್ತೆ. ಆದ್ರೆ ಇದರ ಅರ್ಥ ನೀವು ವಿಫಲರಾಗಿದ್ದೀರಿ ಅಂತಲ್ಲ, ಇದು ನಿಮ್ಮ ಒಳಗಿನ ಅಜ್ಞಾನ ಅಳತೆಯ ಅಂಕಿತವಾಗಿರತ್ತೆ. ಧ್ಯಾನ ಅಂದ್ರೆ ಪಾಪವಿಲ್ಲದವಳಾಗೋದು ಅಲ್ಲ, ಪಾಪದಿಂದ ಹೊರಬರೋಕೆ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡೋ ಶ್ರದ್ಧಾಯೋಗವಾಗಿದೆ. ಸಂಪೂರ್ಣ ಫಲವನ್ನ ಪಡೆಯೋಕೆ ನಾವು ಏಳು ಸೂತ್ರಗಳನ್ನ ಅನುಸರಿಸಬಹುದು. ಮೊದಲನೇದಾಗಿ, ಧ್ಯಾನ ಮಾತ್ರ ಶುದ್ಧಿಯ ಆಲಂಬವಲ್ಲ, ಶುದ್ಧತೆಯ ಸಂಕಲ್ಪವೂ ಅವಶ್ಯಕ ಎನ್ನೋದು ಗೊತ್ತಿರ್ಬೇಕು. ಧ್ಯಾನದಿಂದಲೇ ಕರ್ಮದ ಪಾಪ ಹೋಗಲ್ಲ, ಧ್ಯಾನದ ಮೂಲಕ ನಮಗೆ ತಪ್ಪಿನ ಅರಿವು ಬರುತ್ತೆ. ಆದ್ರೆ ಶುದ್ಧತೆಯ ಸಂಕಲ್ಪನೆ
ಆ ಕೆಟ್ಟ ಅಭ್ಯಾಸಗಳಿಗೆ ಬದಲಾವಣೆಯ ಸೂತ್ರವಾಗಿದೆ. ಎರಡನೇದಾಗಿ, ಹಳೆಯ ಕೆಟ್ಟ ಅಭ್ಯಾಸಗಳು ತಕ್ಷಣ ನಿಲ್ಲಲ್ಲ. ಪ್ರತಿಯೊಂದು ಪಾಪಕರ್ಮವು ಹಳೆಯ ಅಭ್ಯಾಸವಾಗಿ ಅಥವಾ
ವಾಸನೆಯಾಗಿ ಮನಸ್ಸಿನಲ್ಲಿ ನೆಲೆಸಿರುತ್ತೆ. ಆ ವಾಸನೆಗಳು ಧ್ಯಾನದ ಹತ್ತಿರ ಹೋದಾಗ ತಕ್ಷಣ ಮಾಯವಾಗಲ್ಲ, ಅದು ಬದಲಾವಣೆಗೆ ಸಮಯ ಬೇಕಾದ ಶಕ್ತಿಶಾಲಿ ಸಂಕೇತವಾಗುತ್ತೆ. ಮೂರನೇದಾಗಿ, ಪುನಃ ತಪ್ಪಾದಾಗ ಧ್ಯಾನವನ್ನ ನಿಲ್ಲಿಸ್ಬೇಡಿ. ಅದಕ್ಕಷ್ಟೇ ನೀವು ಧ್ಯಾನ ಮಾಡ್ತಿದ್ದೀರಾ? ನಾವು ಸ್ನಾನವನ್ನು ಮಾಡಿ ಮತ್ತೆ ಧೂಳಿನಲ್ಲಿ ನಡೆದಾಡ್ದಾಗ ಸ್ನಾನ ಮಾಡೋದನ್ನ ನಿಲ್ಲಿಸ್ತೀವಾ? ಹಾಗೇನೆ ಪುನಃ ತಪ್ಪನ್ನ ಮಾಡಿದ್ರು ಧ್ಯಾನ ಮಾಡೋದನ್ನ ನಿಲ್ಲಿಸ್ಬಾರ್ದು. ನಾಲ್ಕನೇದಾಗಿ, ಇವರು ತಪ್ಪನ್ನ ಮಾಡುವವರು ಎನ್ನೋ ಅಹಂ ಶೋಧನೆಗೆ ಧ್ಯಾನವನ್ನ ಬಳಸ್ಬೇಕು. ನಾನೇ ತಪ್ಪು ಮಾಡಿದವಳು, ನಾನೇ ನನ್ನನ್ನ ಪಾಪಿ ಎಂದು ಕರೆಯುವವಳು, ಎರಡೂ ಅಹಂಕಾರದ ಎರಡು ಮುಖವಾಗಿದೆ. ಧ್ಯಾನ ಈ ಮುದ್ದಾದ ಪಾಪಿ ಭಾವವನ್ನ ಕೂಡ ಕರಗಿಸುತ್ತೆ. ಐದನೇದಾಗಿ, ಪ್ರತಿ ತಪ್ಪು ಒಂದು ಅಧ್ಯಾಯ, ಧ್ಯಾನದೊಳಗಿನ ಗ್ರಂಥದ ಪುಟವಾಗಿದೆ. ಇದರಲ್ಲೂ ಪಾಠ ಇದೆ ಎಂಬ ಭಾವದಿಂದ ತಪ್ಪುಗಳನ್ನು ಧ್ಯಾನದ ಭಾಗವಾಗಿಸ್ಬೇಕು. ತಪ್ಪುಗಳು ತಾತ್ಕಾಲಿಕ, ಆತ್ಮ ಶುದ್ಧ ಸ್ವರೂಪಿ, ಇದನ್ನ ಸದಾ ನೆನಪಿನಲ್ಲಿಟ್ಕೋಬೇಕು. ಆರನೇದಾಗಿ, ಕರ್ಮ ಪ್ರಕ್ಷಾಳನೆ ಅಂದ್ರೆ ಪಾಪವಿಲ್ಲದವಳಾಗೋದಲ್ಲ, ಪಾಪ ಪರತ್ವದಿಂದ ದೂರವಾಗೋದು. ಧ್ಯಾನ ಮನಸ್ಸನ್ನ ದೃಷ್ಟಾಡಳಿತದ ಹಾದಿಗೆ ಕರೆದೊಯ್ಯುತ್ತೆ. ಪುನಃ ಪಾಪ ಸಂಭವಿಸಿದ್ರು ಅದು ಸ್ವಯಂ ಸ್ಪಷ್ಟವಾಗಿ ಗೋಚರಿಸುವಷ್ಟು ಛದ್ಮ ತಪ್ಪಾಗಿರ್ಬಾರ್ದು. ಇದು ಸ್ವ ಸಾಕ್ಷಾತ್ಕಾರಕ್ಕಾಗುವ ಮೊದಲ ಬಾಗಿಲು. ಏಳನೇದಾಗಿ, ಕ್ಷಮೆ, ಶರಣು, ಪ್ರಾಮಾಣಿಕತೆ ಇವು ಮೂರು ಧ್ಯಾನದ ಉಳಿಯೋ ತ್ರಿಕೋಣಗಳಾಗಿವೆ. ಪುನಃ ಪುನಃ ತಪ್ಪುಗಳ ನಂತರವೂ ನೀವು ಈ ಮೂರನ್ನು ಉಳಿಸಿಕೊಳ್ತಿದ್ದೀರಾ ಅಂದ್ರೆ ಧ್ಯಾನ ಅರ್ಥಪೂರ್ಣವಾಗಿ ಕೆಲಸ ಮಾಡ್ತಾ ಇದೆ. ಆದ್ರೆ ಧ್ಯಾನ ಶುದ್ಧ ಮತ್ತು ಶಕ್ತಿ ಆಗ್ಬೇಕಂದ್ರೆ ಧ್ಯಾನವನ್ನ ಮಾಡ್ಬೇಕು ಎನ್ನೋದು ಉತ್ತಮ. ಆದ್ರೆ ಧ್ಯಾನ ಮಾಡಿದ ಮೇಲೆ ಬದುಕು ಬದಲಾಗ್ಬೇಕು ಎಂಬ ನಿರ್ಧಾರವೇ ಧ್ಯಾನದ ಶುದ್ಧತೆಯ ಚಿಹ್ನೆಯಾಗಿದೆ. ಧ್ಯಾನವಿಲ್ಲದ ನಿರ್ಧಾರ ಅಶಕ್ತ, ನಿರ್ಧಾರವಿಲ್ಲದ ಧ್ಯಾನ ಅರ್ಥಹೀನ. ಇದನ್ನ ಪ್ರತಿದಿನ ಸ್ಮರಿಸಿ ಧ್ಯಾನಕ್ಕೆ ಕುತ್ಕೋಬೇಕು. ಹಾಗಿದ್ರೆ ನಿಜವಾದ ಪಶ್ಚಾತ್ತಾಪದೊಂದಿಗೆ ಮಾಡಿದ ಧ್ಯಾನದಲ್ಲಿ ನಿಜವಾಗ್ಲೂ ಏನ್ ಸಂಭವಿಸುತ್ತೆ ಅನ್ನೋದನ್ನ ನೋಡೋಣ. ಇದನ್ನ ನಾವು ಐದು ಹಂತಗಳಲ್ಲಿ ನೋಡೋಣ. ಪಶ್ಚಾತ್ತಾಪ, ಪ್ರಯತ್ನ, ಪರಿವರ್ತನೆ. ಈ ಪರಿವರ್ತನೆ ಹೇಗಿರುತ್ತೆ ಎನ್ನೋದನ್ನ ನೋಡೋಣ. ಮೊದಲನೇದಾಗಿ, ಮನಸ್ಸು ತನ್ನ ಹಿಂದಿನ ಅಜ್ಞಾನವನ್ನ ಒಪ್ಕೊಳ್ಳುತ್ತೆ.
ತಪ್ಪು ಮಾಡಿದ್ದೀನಿ ಎನ್ನೋ ಅರಿವು ಇದು ಆತ್ಮಚೇತನದ ಮೊಟ್ಟ ಮೊದಲ ಬೆಳಕಾಗಿದೆ. ಆ ಬೆಳಕು ಬರೋವರೆಗೂ ತಪ್ಪುಗಳನ್ನ ಬೇರೆಯವರ ಮೇಲೆ ಹಾಕ್ತಾ ಅಥವಾ ಪರಿಸ್ಥಿತಿ ಅಥವಾ ಸ್ವಭಾವ ಅಂತ ತಪ್ಪಿಸ್ಕೊಳ್ತಾ ಇರ್ತೀವಿ. ಆದ್ರೆ ಈ ಧ್ಯಾನದಲ್ಲಿ ತಪ್ಪು ನನ್ನಿಂದಲೇ ಆಗಿದೆ ಎಂಬ ಪ್ರಜ್ಞೆ ಉದಯವಾಗತ್ತೆ. ಇದು ಅಪರಾಧವಲ್ಲ, ಜಾಗೃತಿಯ ಪ್ರಾರಂಭವಾಗಿದೆ.
ಎರಡನೇದಾಗಿ, ವಾಸನೆಗಳ ಬಣ್ಣ ಅಥವಾ ಹಳೆಯ ಕೆಟ್ಟ ಅಭ್ಯಾಸಗಳು ನಿಸ್ತೇಜಗೊಳ್ಳುತ್ತೆ.
ಪಾಪಕರ್ಮ ಕೇವಲ ಕೃತ್ಯ ಅಲ್ಲ, ಅದು ಮನಸ್ಸಿನಲ್ಲಿ ವಾಸನೆ ರೂಪದಲ್ಲಿ ಉಳಿದಿರತ್ತೆ. ಧ್ಯಾನದಲ್ಲಿ ಏನಾಗುತ್ತೆ? ಈ ವಾಸನೆ ಮೇಲ್ಭಾಗಕ್ಕೆ ಎದ್ದು ಬರುತ್ತೆ. ದೇಹ, ಪ್ರಾಣ, ಮನಸ್ಸು ಇದರ ಸಂಕೇತಗಳನ್ನ ತೋರ್ಸುತ್ತೆ. ಉದಾಹರಣೆಗೆ ಹಠಾತ್ ಆಲೋಚನೆ, ಭಾವೋದ್ರೇಕ, ಆಸಕ್ತಿಗಳ ಒತ್ತಡ ಇವುಗಳು ಬರುತ್ತೆ. ಆದರೆ ಪಶ್ಚಾತ್ತಾಪದ ಪ್ರಜ್ಞೆಯಿಂದ ಈ ವಾಸನೆ ಪುನಃ ಮೂಲಸ್ಥಾನಕ್ಕಿಲ್ಲ. ವಾಸನೆಯ ಶುದ್ಧೀಕರಣ ಇದು ಧ್ಯಾನದ ನಿಜವಾದ ಪ್ರಭಾವವಾಗಿದೆ. ಮೂರನೇದಾಗಿ, ಅಂತರಾಳದಲ್ಲಿ ಹೊಸ ಶ್ರದ್ಧೆ ಹುಟ್ಟುತ್ತೆ. ನೀವು ಪ್ರಯತ್ನಿಸ್ತಿದ್ದೀರಾ ಎನ್ನೋದನ್ನ ಆತ್ಮ ತಿಳಿಯುತ್ತೆ. ಈ ಶ್ರದ್ಧೆಯೇ ನಿಜವಾದ ಶಕ್ತಿ. ಈ ಶ್ರದ್ಧೆಯಿಂದ ನಾನು ಬದಲಾಗಬಲ್ಲೆ ಎಂಬ ಶಕ್ತಿಯು ಹುಟ್ಟುತ್ತೆ. ಆತ್ಮಹೀನತೆ ಅಥವಾ ಅಪರಾಧ ಭಾವದಲ್ಲಿ ಮುಳುಗಲ್ಲ. ಅಜ್ಞಾನದಿಂದ ಅಳ್ತಾ ಇದ್ದ ಪ್ರಾಣ ಶಾಂತಿಯಾಗತ್ತೆ. ನಾಲ್ಕನೇದಾಗಿ, ದ್ವೇಷ ಮತ್ತು ದ್ವಂದ್ವಗಳು ಕರಗತ್ತೆ. ತಪ್ಪು ಮಾಡಿದ ವ್ಯಕ್ತಿ ಮೇಲೆ ಅಥವಾ ತನಗೆ ತನ್ನ ಮೇಲಿರೋ ಎಲ್ಲ ಆಂತರಿಕ ಘರ್ಷಣೆಗಳು ಕಡಿಮೆಯಾಗ್ತಾ ಬರುತ್ತೆ. ಈ ಪ್ರಕ್ರಿಯೆಯಲ್ಲಿ ಪ್ರಾಣಮಯ ಶರೀರದಲ್ಲಿ ಹೊಸ ಪ್ರಾಣಚಲನೆ ಹುಟ್ಟುತ್ತೆ. ಉಸಿರಾಟ, ನಿದ್ದೆ, ಆಹಾರ ಇವು ಕ್ರಮಬದ್ಧವಾಗತ್ತೆ. ಋತುಚಕ್ರದ ಅಸಮತೋಲನ, ಬಿಪಿ, ತಲೆನೋವು ಮುಂತಾದ ಪ್ರತ್ಯಕ್ಷ ಶಾರೀರಿಕ ಫಲಿತಾಂಶಗಳು ಕೂಡ ಕಾಣಬಹುದು. ಐದನೇದಾಗಿ, ಆತ್ಮ ಚೈತನ್ಯ ಸ್ಪಷ್ಟವಾಗುತ್ತೆ. ಧ್ಯಾನ ಮಾಡುವವನು ಯಾವತ್ತೂ ಕೂಡ ಹಿಂದೆಂದೂ ಕಾಣದ ಶಾಂತಿಯ, ಕಣ್ಮುಚ್ಚಿದ ಸತ್ಯದ ಸಾನ್ನಿಧ್ಯವನ್ನ ಅನುಭವಿಸ್ತಾನೆ. ಈ ಶಾಂತಿ ಹೊರಗಿನ ತಾತ್ಕಾಲಿಕ ತೃಪ್ತಿಯಲ್ಲ. ಇದು ನಾನು ಯಾರಿಗೆ ಕ್ಷಮೆಯನ್ನ ನೀಡ್ಬೇಕು, ನಾನು ಯಾರನ್ನ ಒಪ್ಕೊಳ್ಬೇಕು ಎನ್ನುವ ಪ್ರಶ್ನೆಗಳನ್ನೇ ಶಾಂತಿಗೊಳಿಸುತ್ತೆ. ಇನ್ನು ಆತ್ಮ ವಿವೇಕವನ್ನ ಹೆಚ್ಚಿಸುತ್ತೆ. ಪಾಪ ಪರತ್ವದ ಹುಟ್ಟು ಯಾವೆಲ್ಲ ಘಟ್ಟದಲ್ಲಿ ನಡೆದಿತ್ತೋ ಅವು ಗೋಚರವಾಗತೊಡಗತ್ತೆ. ನಿಜವಾದ ಪಶ್ಚಾತ್ತಾಪ ಮತ್ತು ಶುದ್ಧ ಪ್ರಯತ್ನದಿಂದಾಗಿ ಪಶ್ಚಾತ್ತಾಪದಿಂದ ಅಜ್ಞಾನ ತಲೆಭಾಗಕ್ಕೆ ಬೆಳಕು ಬೀಳುತ್ತೆ. ಶುದ್ಧೀಕರಣ ವಾಸನೆಗಳನ್ನ ಕರಗಿಸುತ್ತೆ. ಶ್ರದ್ಧೆ ಹೊಸ ಶಕ್ತಿಯ ಉದಯವನ್ನ ಮಾಡುತ್ತೆ. ಶಾಂತಿ ದ್ವೇಷ, ಅಪರಾಧ ಭಾವವನ್ನ ಕರಗಿಸುತ್ತೆ. ಆತ್ಮಜ್ಯೋತಿ ನಿಷ್ಕಲ್ಮಶ ಬುದ್ಧಿಯನ್ನ ಉದಯ ಮಾಡುತ್ತೆ. ಯದಾ ಪಶ್ಯ ಪಶ್ಯತೆ ರುಚಿಕಂ ಬ್ರಹ್ಮ ತದಾ ವಿನಾಶಮಪ್ನೋತಿ ತಸ್ಯ ಪಾಪ್ಮನಃ. ಯಾವಾಗ ಆತ್ಮನ ಬೆಳಕು ಗೋಚರವಾಗುತ್ತೋ ಆವಾಗ ಪಾಪವೆಂಬ ಅಂಧಕಾರವೇ ನಾಶವಾಗುತ್ತೆ ಅಂತ ಉಪನಿಷತ್ತು ಹೇಳುತ್ತೆ.
ಶುದ್ಧ ಧ್ಯಾನದ ಒಂದು ರಹಸ್ಯದ ಮಾತಿದೆ. ಅದೇನೆಂದರೆ, ನೀವು ನಿಮ್ಮ ತಪ್ಪನ್ನು ಯಾವಾಗ ತಿರಸ್ಕಾರವಿಲ್ಲದೆ ನೋಡೋಕ್ಕೆ ಆರಂಭಿಸ್ತೀರೋ ಆಗ ಅದು ಬೆಳಕಾಗೋಕ್ಕೆ ಆರಂಭಿಸುತ್ತೆ. ನಮ್ಮ ಈ ಶುಭಯೋಗ ಯೂಟ್ಯೂಬ್ ಚಾನೆಲ್ನಲ್ಲಿ ಇನ್ನು ಅನೇಕ ಸರಣಿಗಳು ಈ ಕರ್ಮ ಪ್ರಕ್ಷಾಲನಾ ಧ್ಯಾನದ ಮೇಲೆ ಬರ್ತಾ ಇರುತ್ತೆ. ನೀವು ಕರ್ಮ ಪ್ರಕ್ಷಾಲನಾ ಧ್ಯಾನವನ್ನು ಮಾಡ್ತಾ ನಿಮ್ಮ ಆಂತರಿಕ ಶುದ್ಧಿಯನ್ನು ಹೊಂದಿ. ಇವತ್ತು ನಾವು ಕಂಡಿದ್ದು ಕೇವಲ ಜ್ಞಾನ ಅಲ್ಲ, ಅದು ಜೀವನದ ಒಂದು ಬಾಗಿಲು. ಈ ಬಾಗಿಲು ಹೊರಗಿನ ಲೋಕಕ್ಕೆ ತೆರೆಯಲ್ಲ, ಅದು ಒಳಗಿನ ನಿಜವಾದ ನಮ್ಮತ್ತಲೇ ತೆರೆಯುತ್ತೆ. ನೀವು ಇವತ್ತು ಕೇಳಿದ ಮಾತುಗಳಲ್ಲಿ ಒಳ್ಳೆಯದನ್ನು ಕೇವಲ ನೆನಪಿನಲ್ಲಿ ಉಳಿಸ್ಕೋಬೇಡಿ, ಅದನ್ನು ಜೀವನದ ಉಸಿರಿನಲ್ಲಿ ಸೇರಿಸಿ. ಪ್ರತಿದಿನ ನಿಮ್ಮ ಯೋಗಾಭ್ಯಾಸ, ಧ್ಯಾನ ಹಾಗೂ ಮನಸ್ಸಿನ ಅವಲೋಕನದಲ್ಲಿ ಇದರ ಬೀಜವನ್ನು ನೆಟ್ಟಿದ್ರೆ ಅದು ಶಾಂತಿಯ ವೃಕ್ಷವಾಗಿ ಬೆಳೆಯುತ್ತೆ. ಈ ದಾರಿಯಲ್ಲಿ ನಡೀತಾ ಇರುವಾಗ ಕೆಲವೊಮ್ಮೆ ನಿಮ್ಮ ಹೆಜ್ಜೆಗಳು ಸಂದೇಹದಿಂದ ನಿಂತ್ಕೊಳ್ಬಹುದು. ಕೆಲವು ಪ್ರಶ್ನೆಗಳು ನಿಮ್ಮೊಳಗಡೆ ಪುನಃ ಪುನಃ ಮೂಡಬಹುದು. ಅಂತಹ ಸಮಯದಲ್ಲಿ ಆತ್ಮಬೋಧೆಯನ್ನು, ಯೋಗದ ಮಾರ್ಗದರ್ಶನವನ್ನು ನಿರಂತರವಾಗಿ ನೀಡ್ತಾ ಇರೋ ಶುಭಯೋಗ ನಿಮ್ಮ ಸಂಗಾತಿಯಂತೆ ನಿಲ್ಲತ್ತೆ. ಇದು ಕೇವಲ ಒಂದು ಚಾನೆಲ್ ಅಲ್ಲ, ನಿಮ್ಮ ಆತ್ಮ ಸಾಕ್ಷಾತ್ಕಾರದ ಪಯಣದಲ್ಲಿ ಪ್ರತಿಯೊಂದು ಹೆಜ್ಜೆಯನ್ನು ನೆನಪಿಸೋ, ಪ್ರತಿಯೊಂದು ಉಸಿರನ್ನು ಶುದ್ಧಗೊಳಿಸೋ ಒಂದು ಸಹಯೋಗಿಯಾಗಿದೆ. ನೀವು ಇವತ್ತು ಕಲ್ತಿರೋದನ್ನು ಅನುಭವಿಸಿ, ಅನುಭವಿಸಿರೋದನ್ನು ಬದುಕಿ, ಬದುಕಿರೋದನ್ನು ಹಂಚಿ. ಯಾಕಂದರೆ ಆತ್ಮಜ್ಞಾನ ಹಂಚಿದಷ್ಟು ಹೆಚ್ಚಾಗೋ ಒಂದು ಧನವಾಗಿದೆ. ಶುಭಯೋಗ ಯೂಟ್ಯೂಬ್ ಚಾನೆಲ್ ಮತ್ತು ಶುಭಯೋಗ ಆನ್ಲೈನ್ ಯೋಗ ತರಗತಿ ಮೂಲಕ ಶುಭ ಹೆಗಡೆಯಿಂದ ನಿಮ್ಮೆಲ್ಲರಿಗೂ ಧನ್ಯವಾದ.